ರಾಮಜನ್ಮಭೂಮಿ Ayodhya ಇರುವಂತಹ ಫೈಜಾಬಾದ್ ಲೋಕಸಭಾ ಕ್ಷೇತ್ರದಲ್ಲಿ BJp ಸೋಲು ಕಂಡಿರುವುದು ದೇಶಕ್ಕೆ ದೇಶವೇ ಅಚ್ಚರಿ ಪಡುವ ಸಂಗತಿ. ಅಲ್ಲಿ ಸಮಾಜವಾದಿ ಪಕ್ಷದ ಅವದೇಶ ಪ್ರಸಾದ್ ಗೆಲುವು ಸಾಧಿಸಿದ್ದಾರೆ. ಇದು ಭಾರತದ ಕೋಟ್ಯಾಂತರ ಹಿಂದೂಗಳ ಪಾಲಿಗೆ ನೋವಿನ ಸಂಗತಿಯಾಗಿದೆ. ಇದರಿಂದಾಗಿ Ayodhya ಗೆ ಭೇಟಿ ನೀಡ್ತಾ ಇರುವ ಪ್ರವಾಸಿಗರ ಸಂಖ್ಯೆ ಗಣನೀಯವಾಗಿ ಇಳಿಮುಖವಾಗಿದೆ. ಇದರ ಪರಿಣಾಮ ಅಲ್ಲಿನ ರಿಕ್ಷಾ ಚಾಲಕರಿಗೆ ತಟ್ಟಿದೆ. ದಿನಕ್ಕೆ 1000 ರೂಪಾಯಿ ದುಡಿತಾ ಇದ್ದವರು 250 ರೂಪಾಯಿ ಮಾಡಲು ಪೇಚಾಡ್ತಾ ಇದ್ದಾರೆ. Rama Mandira ಉದ್ಘಾಟನೆಯಾದ ಕೇವಲ 4 ತಿಂಗಳ ನಂತರ ತಮ್ಮ ವ್ಯವಹಾರಕ್ಕೆ ಹೊಡೆತ ಬಿದ್ದಿರೋದಕ್ಕೆ Ayodhya ಯ ಇ ರಿಕ್ಷಾ ಚಾಲಕರು ಅಸಮಾಧಾನಗೊಂಡಿದ್ದಾರೆ. Rama Mandira ಉದ್ಘಾಟನೆಯ ಸಂಭ್ರಮದ ನಂತರವೂ BJp ಫೈಜಾಬಾದ್ ಸ್ಥಾನವನ್ನ ಕಳೆದುಕೊಂಡಿದ್ದರ ಪರಿಣಾಮ ಇದು ಆಗಿದೆ ಎಂಬುದು ಅವರಿಗೆ ಅರಿವಾಗಿದ್ದು, ಈ ಬಗ್ಗೆ ಬೇಸರ ವ್ಯಕ್ತಪಡಿಸಿದ್ದಾರೆ. ಸರ್ಕಾರದಿಂದ ಗಮನದ ಕೊರತೆಯಿಂದಾಗಿ ಸಮಸ್ಯೆಯಾಗಿದೆ. ರಸ್ತೆಗಳ ಅಭಿವೃದ್ಧಿ ಮತ್ತು Ayodhya ಯ ಅಭಿವೃದ್ಧಿಯಲ್ಲಿ ಕುಸಿತವೇ ಇದಕ್ಕೆ ಕಾರಣ. BJp ಸೋತ ಕಾರಣ ಪರಿಸ್ಥಿತಿ ಇದೇ ರೀತಿ ಮುಂದುವರಿಯಲಿದೆ. ಹೀಗಾಗಿ ನಮ್ಮ ಸಮಸ್ಯೆಗಳು ಬಿಗಡಾಯಿಸುತ್ತೆ ಅಂತ ರಿಕ್ಷಾ ಚಾಲಕರೊಬ್ರು ಹೇಳಿದ್ದಾರಂತೆ. ಇನ್ನು ನಾವು 10 ವರ್ಷಗಳಿಂದ ಇಲ್ಲಿ ರಿಕ್ಷಾಗಳನ್ನ ಓಡಿಸ್ತಾ ಇದ್ದೇವೆ. Ayodhya ಯನ್ನ ಸುಂದರ ನಗರವಾಗಿ ನಿರ್ಮಿಸೋದನ್ನ ಮತ್ತು ಅಭಿವೃದ್ಧಿಪಡಿಸೋದನ್ನ ನಾವು ನೋಡಿದ್ದೇವೆ. ಆದಾಗ್ಯೂ ಕೂಡ ನಾನು ನಿಮ್ಗೆ ಹೇಳ್ತೇನೆ, BJp ಸರ್ಕಾರ ಈಗ ಕೆಲವು ತೊಂದರೆಗಳನ್ನ ಎದುರಿಸ್ತಾ ಇದೆ. ಇಲ್ಲಿ ಅಭಿವೃದ್ಧಿಯ ಕುಸಿತವಾಗಿದೆ. ಇಲ್ಲಿ BJp ಅಭ್ಯರ್ಥಿ ಜವಾಬ್ದಾರರಾಗಿದ್ದಾರೆ. ಯಾಕಂತಂದ್ರೆ ಅವರು ನಮ್ಮ ಸಮಸ್ಯೆಗಳನ್ನ ಪರಿಹರಿಸೋದಿಲ್ಲ. ಅವರು ಯಾರನ್ನ ಕೂಡ ಭೇಟಿಯಾಗೋದಿಲ್ಲ. ಮಂತ್ರಿಗಳು ಆಗಾಗ್ಗೆ ಇಲ್ಲಿಗೆ ಬರ್ತಾರೆ, ಆದ್ರೆ ಅವರು ಸಾಮಾನ್ಯ ಜನರೊಂದಿಗೆ ಸಂವಹನವನ್ನು ನಡೆಸೋದಿಲ್ಲ. ಅವರು ಬರ್ತಾರೆ, ರ್ಯಾಲಿಗಳನ್ನ ನಡೆಸ್ತಾರೆ, ವಾಪಸ್ ಹೋಗ್ತಾರೆ ಅಂತ ರಿಕ್ಷಾ ಚಾಲಕರೊಬ್ರು ತಮ್ಮ ನೋವನ್ನ ವ್ಯಕ್ತಪಡಿಸಿರೋದಾಗಿ ಹೇಳಲಾಗ್ತಾ ಇದೆ. ಇನ್ನು ಇದೇ ರೀತಿಯ ಪರಿಸ್ಥಿತಿ ಮುಂದುವರೆದ್ರೆ Ayodhya ಮತ್ತು ಇತರ ಅನೇಕ ಸ್ಥಳಗಳಿಗೆ ಹಿನ್ನಡೆಯಾಗ್ತಾ ಇದೆ. ನಮ್ಮ ಆದಾಯವು ಕಡಿಮೆಯಾಗ್ತಾ ಇದೆ. ನಾವು 500ರಿಂದ 1000 ರೂಪಾಯಿಗಳನ್ನ ಗಳಿಸ್ತಾ ಇದ್ವಿ. ಇದೀಗ 4 ಅಂದ್ರೆ ಮೊನ್ನೆ ರಿಸಲ್ಟ್ ಬಂದ ನಂತರದಿಂದ 250 ರೂಪಾಯಿಗಳನ್ನ ಗಳಿಸೋದು ಸಹ ಕಷ್ಟಕರವಾಗಿದೆ. ಕೇವಲ 2 ದಿನಗಳಲ್ಲಿ ಪರಿಸ್ಥಿತಿ ಹದಗೆಟ್ಟಿದೆ ಅಂತ ಹೇಳಿದ್ದಾರೆ. ಇನ್ನು ಲೋಕಸಭಾ ಚುನಾವಣಾ ಫಲಿತಾಂಶಗಳು ಒಂದ್ಕಾಲದಲ್ಲಿ ಅಭಿವೃದ್ಧಿ ಹೊಂದ್ತಾ ಇದ್ದ Ayodhya ಯ ವ್ಯವಹಾರದ ಮೇಲೆ ಪ್ರಭಾವವನ್ನು ಬೀರಿದೆ. Ayodhya ಇರುವ ಫೈಜಾಬಾದ್ನ BJp ಅಭ್ಯರ್ಥಿಯ ಸೋಲಿನೊಂದಿಗೆ ನಗರದ ವಾತಾವರಣವೂ ಬದಲಾಗಿದೆ. ಯಾತ್ರಾರ್ಥಿಗಳು ಮತ್ತು ಪ್ರವಾಸಿಗರ ಸಂಖ್ಯೆ ಕಡಿಮೆಯಾಗ್ತಾ ಇದೆ. ಜನರು Rama Mandira ಮತ್ತು ಹನುಮಾನ್ ಗರ್ಹಿಯಂತಹ ಸ್ಥಳಗಳಲ್ಲಿ ಕುಳಿತಿದ್ದಾರೆ. ಆದ್ರೆ ಇದೀಗ ಇಲ್ಲಿ ಯಾವುದೇ ಯಾತ್ರಿಕರು ಇಲ್ಲ ಅಂತ ಹೇಳಿದ್ದಾರೆ. ಇನ್ನು ಉತ್ತರ ಪ್ರದೇಶದಲ್ಲಿ ಈ ಬಾರಿ BJP ಗೆ ಭಾರಿ ಹಿನ್ನಡೆಯಾಗಿದೆ. BJp 2019ರ 62 ಸ್ಥಾನಗಳಿಂದ 33 ಸ್ಥಾನಕ್ಕೆ ಇಳಿಕೆಯಾದರೆ ಸಮಾಜವಾದಿ ಪಾರ್ಟಿ 37 ಹಾಗೆ Congress 6 ಸ್ಥಾನ ಗೆಲ್ಲುವ ಮೂಲಕ ಇಂಡಿಯಾ ಒಕ್ಕೂಟ 43 ಸ್ಥಾನವನ್ನು ಗಳಿಸಿಕೊಂಡಿದೆ. ಇದು ಕೇಂದ್ರದಲ್ಲಿ ಸರಳ ಬಹುಮತದೊಂದಿಗೆ ಸರ್ಕಾರ ರಚಿಸುವಂತಹ ಮೋದಿ ನೇತೃತ್ವದ ಎನ್ಡಿಎ ಒಕ್ಕೂಟದ ಶಕ್ತಿಯು ಧಕ್ಕೆಯನ್ನು ತಂದಿದೆ.